ಸೈಜ್ ಬಂದು ತರ್ಟಿ ಏಯ್ಟ್ ಸೈಜ್ಗೆ ಇದು ಮೆಜರ್ಮೆಂಟ್ ಮಾಡ್ತಾ ಇದ್ದೀನಿ, ತಿಳ್ಕೊಳ್ಳಿ ಎಲ್ಲ. Hi hello friends, welcome back to my channel Ammu Gombe Fashion. ಇವತ್ತಿನ ವಿಡಿಯೋದಲ್ಲಿ ಈಗಾಗಲೇ ನೀವು ತಮ್ಲೈನಲ್ಲೂ ನೋಡಿರ್ತೀರಾ, ಸ್ಟಾರ್ಟಿಂಗ್ ಫೋಟೋ ಕೂಡ ಹಾಕಿದೆ. ಆ ಥರದ ಬ್ಲೌಸ್ದು ಕಟಿಂಗ್ ಹೇಳ್ಕೊಡ್ತಾ ಇದ್ದೀನಿ. ಬ್ಲೌಸ್ದು ಕಟಿಂಗು ಪ್ಲಸ್ ಸ್ಟಿಚಿಂಗು ಕೂಡ ಹೇಳ್ಕೊಡ್ತೀನಿ. ಬಟ್ ಈ ವಿಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ ಇದರಲ್ಲಿ ಕಟಿಂಗ್ ಹೇಳ್ಕೊಡ್ತೀನಿ. ನಾನು ನೆಕ್ಸ್ಟ್ ವಿಡಿಯೋ ಇದರದೇ ಪಾರ್ಟ್ ಟೂ ವಿಡಿಯೋ ಬರುತ್ತೆ. ಇದು ಪಾರ್ಟ್ ಒನ್ನು. ಪಾರ್ಟ್ ಟೂ ವಿಡಿಯೋದಲ್ಲಿ ಇದೇ ಬ್ಲೌಸ್ದು ಸ್ಟಿಚಿಂಗ್ ವಿಡಿಯೋ ಕೂಡ ಹಾಕ್ತೀನಿ. ಯಾರಿಗೆಲ್ಲ ಇದರ ಅವಶ್ಯಕತೆ ಇತ್ತು, ತುಂಬ ಜನ ಕೇಳಿದ್ರು ನನಗೆ ಈ ಥರದ ಡಿಸೈನ್ ಬ್ಲೌಸ್ದು, ಅಂದರೆ ಬೋಟ್ ನೆಕ್ ಥರನೇ ಬರುತ್ತೆ, ಬಟ್ ಡೋರಿ ಬರುತ್ತೆ ಫ್ರಂಟಲ್ಲಿ. ಸೊ ಈ ಥರ ಡಿಸೈನ್ದು ಕಟಿಂಗ್ ಹೇಳ್ಕೊಡಿ, ಸ್ಟಿಚಿಂಗ್ ಹೇಳ್ಕೊಡಿ ಅಂತ ಕೇಳ್ತಾ ಇದ್ರು ತುಂಬ ಜನ ಕಮೆಂಟ್ಸಲ್ಲಿ. ಅದಕ್ಕೋಸ್ಕರ ಇವತ್ತಿನ ದಿವಸ ನಾನು ಫಸ್ಟ್ ಕಟಿಂಗ್ ಹೇಳ್ಕೊಡ್ತೀನಿ. ನೆಕ್ಸ್ಟ್ ಪಾರ್ಟ್ ಟೂನಲ್ಲಿ ಇದ್ರದ್ದು ಸ್ಟಿಚಿಂಗ್ ಕೂಡ ಹೇಳ್ಕೊಡ್ತೀನಿ. ಇದು ಸೈಜ್ ಬಂದು ತರ್ಟಿ ಏಯ್ಟ್ ಸೈಜ್ಗೆ ಇದು ಮೆಜರ್ಮೆಂಟ್ ಮಾಡ್ತಾ ಇದ್ದೀನಿ, ತಿಳ್ಕೊಡಿ, ಎಲ್ಲ ಯೂಸ್ಫುಲ್ ಆಗುತ್ತೆ ಅನ್ಕೋತೀನಿ. ಎಲ್ಲೋ ಸ್ಕಿಪ್ ಮಾಡಿದೆ ನೋಡಿ ವಿಡಿಯೋನ, ಯಾಕೆಂದರೆ ಪ್ರತಿಯೊಂದು ಮೆಜರ್ಮೆಂಟ್ ಕೂಡ ಹೇಳ್ತಾ ಹೇಳ್ತಾ ನಾನು ಕಟಿಂಗ್ ಮಾಡ್ತೀನಿ. ಹಾಗೆ ಈ ಈ ವಿಡಿಯೋ ಯಾರಿಗೆಲ್ಲ ಅವಶ್ಯಕತೆ ಇದೆ ಶೇರ್ ಮಾಡಿ. ಓಕೆ, ಸ್ಟಾರ್ಟ್ ಮಾಡೋಣ ಬನ್ನಿ. ಓಕೆ ಫ್ರೆಂಡ್ಸ್, ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದ್ರ ಚೆಸ್ಟ್ ಮೆಜರ್ಮೆಂಟ್ ಬಂದು ತರ್ಟಿ ಏಯ್ಟ್ ಸೈಜ್ಗೆ ಮಾಡ್ತಾ ಇದ್ದೀನಿ. ಫಸ್ಟು ಇದ್ರದ್ದು ನಾನು ಸ್ಲೀವ್ನ ಫಸ್ಟ್ ಸ್ಲೀವ್ ಕಟ್ ಮಾಡ್ಕೊಂಡ್ಬಿಡೋಣ. ಇದು ದೊಡ್ಡ ಪನ್ನ ತೊಗೊಂಡಿದ್ದೀನಿ, ಲೈನಿಂಗು ವೈಟ್ ಕಲರ್ ಬ್ಲೌಸ್ ಇದೆ ಇದು. ಇವರು ನನಗೆ ಬಾಡಿ ಮೆಜರ್ಮೆಂಟ್ ಕೊಟ್ಟಿರೋದು. ಲೆಂತ್ ಬಂದು ಫೋರ್ಟೀನ್, ಚೆಸ್ಟ್ ಬಂದು thirty eight, shoulder fifteen, armhole sixteen, ಹಾಗೆ ಸ್ಲೀವ್ ಲೆಂತ್ ಬಂದು ಟೆನ್ ಇಂಚಸ್ ಹೇಳಿದ್ದಾರೆ. ಸೊ ಟೆನ್ ಇಂಚಸ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಇವಾಗ ಹಾಫ್ ಅನ್ ಇಂಚಸ್ ನಮಗೆ ಇದಕ್ಕೆ ಸ್ಟಿಚಿಂಗ್ ಮಾರ್ಕ್ ಹೋಗುತ್ತೆ. ನೆಕ್ಸ್ಟ್ ಹಾಫ್ ಅನ್ ಇಂಚಸ್ಗೆ ಒಂದು ಸ್ಟಿಚಿಂಗ್ ಮಾರ್ಕ್ನ ಹಾಕ್ಕೊಂಡು ನಾನಿಲ್ಲಿ ಟೆನ್ ಇಂಚಸ್ಗೆ ಒಂದು ಮಾರ್ಕ್ ಹಾಕೋತಾ ಇದ್ದೀನಿ. ಹಾಫ್ ಅನ್ ಇಂಚಸ್ಗೆ ಸ್ಟಿಚಿಂಗ್ ಮಾರ್ಕ್ ಹಾಕೋತಾ ಇದ್ದೀನಿ. ಇವ್ರದ್ದು ಹಾರ್ಮೋಲ್ ಬಂದು ಸಿಕ್ಸ್ಟೀನ್ ಇದೆ. ಇಲ್ಲಿಂದ ನಾನು ಹಾರ್ಮೋಲ್ ಡೌನಿಂಗ್ನ ನಾನು ತ್ರೀ ಇಂಚಸ್, ತ್ರೀ ಅಥವಾ ಮೂರು ಕಾಲ್ಗೆ ಹೀಗೆ ತಗೋತಾ ಇದ್ದೀನಿ. ಹಾಗೆ ಹಾರ್ಮೋಲ್ ಬಂದು ಸಿಕ್ಸ್ಟೀನ್ ಇದೆ, ಸೊ ಏಯ್ಟ್ ಬೇಕಾಗುತ್ತೆ ನಮಗೆ. ನೋಡಿ ಇಲ್ಲಿ ಏಯ್ಟ್, ಏಯ್ಟ್ಗೆ ಹೀಗೆ ಮಾರ್ಕ್ ಹಾಕ್ಕೊಂಡು ನಾವು ಈ ಶೇಪ್ ತೊಗೊಂಡಾಗ ನೋಡಿ, ನೋಡಿದ್ರಲ್ಲ, ಏಯ್ಟ್ಗೆ ಬಂದಿದೆ. ಸೊ ಈ ಶೇಪ್ ಒಂದು, ಫ್ರಂಟ್ಗೆ ಈ ಶೇಪ್ ಒಂದು ತೊಗೊಳ್ತಾ ಇದ್ದೀನಿ. ಇವಾಗ ನಾನು ಇದ್ರದ ಕಟಿಂಗ್ ಮಾಡ್ಕೊಂಡ್ಬಿಡೋಣ. ಇದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಬಂದು ಪ್ಯಾಚ್ ಕೊಡಬೇಕಾಗುತ್ತೆ ಫ್ರೆಂಡ್ಸ್. ನಾವಿಲ್ಲಿ ಸ್ವಲ್ಪ ಈಗ ಟೂ ಇಂಚಸ್ ಬೇಕು ಅಂದರೆ ಇಲ್ಲಿ ನಮಗೊಂದು ಹಾಫ್ ಅನ್ ಇಂಚಸ್ ಅಷ್ಟೇ ಸಿಕ್ಕಿರೋದು. ಸೊ ಇನ್ನೂ ಬೇಕಾಗುತ್ತೆ, ನಾವು ಎಕ್ಸ್ಟ್ರಾ ಅಟ್ಯಾಚ್ ಮಾಡ್ಕೊಳ್ಳೋಣ ಕ್ಲಾತ್ನ.
ಸ್ಲೀವ್ ಓಪನಿಂಗ್ ಏನೇ ಇರ್ಬೋದು ನಾನು ಸ್ಟಿಚಿಂಗ್ ಮಾಡ್ತಾ ಮಾಡ್ತಾನೆ ಅಡ್ಜಸ್ಟ್ ಮಾಡ್ಕೋತೀನಿ. ನಿಮಗೆ ತೋರಿಸ್ಬೇಕು ಅಂದರೆ ನಾನು ಇನ್ನೊಂದ್ಸಲ ಸ್ಲೀವ್ ಓಪನಿಂಗ್ ನೋಡ್ತೀನಿ. ಸ್ಲೀವ್ ಓಪನಿಂಗ್ ಟೆನ್ ಇದೆ, ಸೊ ಫೈವ್ ಇಂಚಸ್ಗೆ ನನ್ನ ಮಾರ್ಕ್ನ ಹಾಕೊಂಡಿದ್ದೀನಿ. ವೈಟ್ ಬಟ್ಟೆ ನಾನು ನಿಮಗೆ ಕಾಣೋದಕ್ಕೋಸ್ಕರ ನಾನು ಬ್ಲೂ ಕಲರ್ ಮಾರ್ಕರ್ ಯೂಸ್ ಮಾಡ್ತಾ ಇದ್ದೀನಿ, ಇಲ್ಲಾಂದಿದ್ರೆ ಯೆಲ್ಲೋ ಕಲರಲ್ಲಿ ಯೂಸ್ ಮಾಡ್ತಾ ಇದ್ದೆ, ಯಾಕೆಂದರೆ ಬ್ಲೂ ಕಲರ್ ಸ್ವಲ್ಪ ಉಳಿದ್ಬಿಡುತ್ತೆ ಇಲ್ಲಿ ಅನ್ನೋದಕ್ಕೋಸ್ಕರ. ಬಟ್ ವಿಡಿಯೋಗೆ ಕಾಣಿಸಲ್ಲ ಅಂತ ನಾನು ಬ್ಲೂ ಯೂಸ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಬೇರೆ ಇದನ್ನೆಲ್ಲ ನಾನು ಜಾಸ್ತಿ ಮಾರ್ಕಿಂಗ್ ತೊಗೊತಾ ಇಲ್ಲ, ಲೈಟಾಗಿ ಮಾರ್ಕ್ ಹಾಕೋತಾ ಇದ್ದೀನಿ. ನೋಡ್ಕೊಳ್ಳಿ. ಇವಾಗ ಅವ್ರದ್ದು ಲೆಂತ್ ಬಂದು ಫೋರ್ಟೀನ್ ಇಂಚಸ್ಗೆ ಲೆಂತ್ ಹೇಳಿದ್ದಾರೆ. ನಾವು ಫಸ್ಟು ಚೆಸ್ಟ್ ಎಷ್ಟು ಬರುತ್ತೆ ತರ್ಟಿ ಏಯ್ಟ್ಗೆ ಡಿವೈಡೆಡ್ ಬೈ ಫೋರ್ ಮಾಡಿಕೊಂಡಾಗ ನಮಗೆ ನೈನ್ ಆ್ಯಂಡ್ ಹಾಫ್ ಬರುತ್ತೆ, plus two inches extra margin ಬಂದು. ಇವಾಗ ನಾನು ಚೆಸ್ಟ್ ಮೆಜರ್ಮೆಂಟ್ ಬಂದು ಫ್ರೆಂಡ್ಸ್ ನಾನು ಲೆವೆನ್ ಆ್ಯಂಡ್ ಹಾಫ್ಗೆ ಇಟ್ಕೋತಾ ಇದ್ದೀನಿ. ಫಸ್ಟು ಫೋಲ್ಡ್ ಮಾಡಿಕೊಂಡು ಲೆವೆನ್ ಆ್ಯಂಡ್ ಹಾಫ್ ಹಾಫ್ಗೆ ಇಲ್ಲಿ ಸೆಂಟ್ರಲ್ಲಿ ಮತ್ತು ಡೌನಲ್ಲಿ ಲೆವೆನ್ ಆ್ಯಂಡ್ ಹಾಫ್ ಇದೆಯಾ ಅಂತ ಕರೆಕ್ಟಾಗಿ ಮೆಜರ್ ಮಾಡ್ಕೊತಾ ಇದ್ದೀನಿ. ಮಾಡ್ಕೊಂಡಾದ್ಮೇಲೆ ಇವಾಗ ಲೆಂತ್ ಪಾರ್ಟ್ ತೊಗೋಬೇಕಾಗುತ್ತೆ ಫ್ರೆಂಡ್ಸ್. ನಿಮಗೆ ಗೊತ್ತಿರೋ ಹಾಗೆ ನಾನು ಯಾವಾಗಲೂ ಫ್ರಂಟು ಬ್ಯಾಕ್ನ ಒಟ್ಟಿಗೆನೇ ಕಟ್ ಮಾಡ್ಕೊತೀನಿ, ಆರ್ಮಲ್ ಸೈಜೆಲ್ಲ. ಆಮೇಲೆ ಮಾ ನೆಕ್ ಡಿಪ್ನ ಮಾತ್ರ ನಾನು ಸಪ್ರೇಟಾಗಿ ಕಟ್ ಮಾಡ್ಕೊತಿದ್ದೀನಿ. ನೋಡಿ ಇವಾಗ ಅವ್ರದ್ದು ರೆಡಿ ಬಂದು ಫೋರ್ಟೀನ್ ಇದೆ length. So one inch extra fifteen ತೊಗೋತಾ ಇದ್ದೀನಿ ನಾನು ಲೆಂತ್. ಇಲ್ಲಿ ನೋಡಿ ಫಿಫ್ಟೀನ್ಗೆ ಒಂದು ಮಾರ್ಕ್ನ ಹಾಕ್ಕೊಂಡೆ. ಹಾಗೆ ಫ್ರಂಟ್ಗೂ ಕೂಡ ನಾನು ಇದು ಪ್ರಿನ್ಸ್ ಕಟ್ ಬರುತ್ತೆ, ಸೊ ಪ್ರಿನ್ಸ್ ಕಟ್ ಆಗಿರೋದ್ರಿಂದ ಇದನ್ನು ಕೂಡ ನಾನು ಫಿಫ್ಟೀನ್ ಆ್ಯಂಡ್ ಹಾಫ್ಗೆ ಇಲ್ಲಿ ಒಂದು ಸ್ವಲ್ಪ ಶೇಪ್ ಕೊಡ್ತೀವಿ. ಸೊ ಫಿಫ್ಟೀನ್ ಆ್ಯಂಡ್ ಹಾಫ್ಗೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಮಾರ್ಕ್ ಮಾಡಿಕೊಂಡು ಸ್ಕೇಲಲ್ಲಿ ಒಂದು ಗೆರೆನ ಎಳ್ಕೊಂಡ್ಬಿಡೋಣ. ನೋಡಿ ಹೀಗೆ ಎಳ್ಕೊಂಡ್ಬಿಟ್ಟು ಈ ಎಕ್ಸ್ಟ್ರಾ ಪಾರ್ಟ್ ಏನಿದೆ ಅದನ್ನು ನಾವು ಕಟಿಂಗ್ ಮಾಡ್ಕೊಂಡ್ಬಿಡೋಣ ಇವಾಗ. ನೋಡಿ ಎಕ್ಸ್ಟ್ರಾ ಈಗ ಮಾರ್ಕ್ ಹಾಕೊಂಡಿದ್ದೀನಲ್ಲ, ಎಕ್ಸ್ಟ್ರಾನ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್ ಕೆಲವರೆಲ್ಲ ಬ್ಯಾಕ್ ಪಾರ್ಟ್ ಬೇರೆ ಫ್ರಂಟ್ ಪಾರ್ಟ್ ಬೇರೆ ಅಂದರೆ ಅವರೂ ನೀಟಾಗಿ ಹೇಳ್ಕೊಡ್ತಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಕೆಲವರು ಆ ಥರ ಕಟಿಂಗ್ ಮಾಡ್ತಾರೆ, ಬಟ್ ನಾನು ಯಾವಾಗ್ಲೂ ಸ್ವಲ್ಪ ಬೇಗ ಆಗಲಿ ಅನ್ನೋ ಇದಕ್ಕೋಸ್ಕರ ನಾನು ಯಾವಾಗಲೂ ಬ್ಯಾಕ್ ಪಾರ್ಟ್ ಮತ್ತು ಫ್ರಂಟ್ ಪಾರ್ಟ್ನ ಒಟ್ಟಿಗೆನೇ ನಾನು ಕಟ್ ಮಾಡ್ತೀನಿ. ಹೀಗೆ ಮಾಡೋದ್ರಿಂದ ನಮಗೆ ಕೆಲಸ ಕೂಡ ಬೇಗನೂ ಆಗುತ್ತೆ, ಕಟಿಂಗು ಎಲ್ಲ ಇದೆಲ್ಲ ಒಂದೇ ಸಮನೇ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಯಾವಾಗ್ಲೂ ಫ್ರಂಟ್ ಬ್ಯಾಕ್ ಬ್ಯಾಕ್ ಪಾರ್ಟ್ನ ಒಟ್ಟಿಗೆನೇ ಕಟ್ ಮಾಡ್ಕೋತೀನಿ. ಬಟ್ ಕಟ್ ಕಟಿಂಗ್ ಮಾಡುವಾಗ ಸ್ವಲ್ಪ ಹುಷಾರಾಗಿ, ಯಾಕೆಂದರೆ ಬ್ಯಾಕ್ ಪಾರ್ಟ್ ಕೆಳಗಡೆ ಇರುತ್ತೆ, ಸೊ ನೋಡಿಕೊಂಡು ಹುಷಾರಾಗಿ ಕಟ್ ಮಾಡ್ಕೋಬೇಕಾಗತ್ತೆ ಅಷ್ಟೇ. ನೋಡಿ ಈಗ ಫಿಫ್ಟೀನ್ ಇಂಚ್ಗೆ ಇಲ್ಲಿ ಸೆಂಟ್ರಲ್ಲಿ ನಾನು ಮಾರ್ಕ್ ಮಾಡ್ಕೊಂಡಿದ್ನಲ್ಲ, ಅಲ್ಲಿಗೆ ಹೀಗೆ ನೀಟಾಗಿ ಬ್ಯಾಕ್ ಪಾರ್ಟ್ ಕೆಳಗಡೆ ಬರಬೇಕು, ಫ್ರಂಟ್ ಪಾರ್ಟ್ ಮೇಲ್ಗಡೆ ಬರಬೇಕು. ಈ ಥರ ನಾನು ಫೋಲ್ಡಿಂಗ್ನ ಮಾಡ್ಕೊತಾ ಇದ್ದೀನಿ.
ಇವಾಗ ನಾನು ಶೋಲ್ಡರ್ ಬಿಡ್ತು, ಇದು prince cut plus boat neck ಬರುತ್ತೆ, ಬ್ಯಾಕ್ ಸೈಡ್ ಬೋಟ್ ನೆಕ್ ಬರುತ್ತೆ. ಸೊ ಅದಕ್ಕೋಸ್ಕರ ನನಗೆ ಇದು ಮೆಜರ್ಮೆಂಟ್ ಬಂದು ನನಗೆ ವಿಡ್ತು ಇದನ್ನು ನಾನು ಸೆವೆನ್ ಆ್ಯಂಡ್ ಹಾಫ್ಗೆ ಇಟ್ಕೋತಾ ಇದ್ದೀನಿ ಫ್ರೆಂಡ್. ಸೆವೆನ್ ಹಾಫ್ ಏಳು ಕಾಲ್ಗೂ ಇಟ್ಕೋಬೋದು, ಏಳುವರೆಗೂ ಇಟ್ಕೋಬೋದು. ಏಳು ಕಾಲ್ಗೆ ಇಟ್ಕೊಳ್ಳೋಣ. ನಾವು ಅಲ್ಲಿ ಎಷ್ಟಿಟ್ಟಿದ್ದೀವೋ ಅಲ್ಲಿ ಏಳು ಕಾಲ್ಗೆ ಇಟ್ಟಿದ್ದೀನಿ. ಸೊ ಇಲ್ಲೂ ಕೂಡ ನಾನು ಏಳು ಕಾಲ್ಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಇವಾಗ ನಾನು ವಿಡ್ತ್ ಫ್ರಂಟ್ ಡೀಪ್ಗೆ ನಾನು ಫಸ್ಟು ತ್ರೀ ಆ್ಯಂಡ್ ಹಾಫ್ಗೆ ಒನ್ ಇಂಚ್ ಒಂದು ಮಾರ್ಕ್ ನೋಡಿ, ನೆಕ್ ಬಿಟ್ಟು ನಾನು ತ್ರೀ ಆ್ಯಂಡ್ ಹಾಫ್ಗೆ ಒಂದು ಮಾರ್ಕ್ನ ಹಾಕೊಂಡಿದ್ದೀನಿ. ಪ್ಲಸ್ ಅದರಿಂದ ಪಕ್ಕಕ್ಕೆ ನಾನು ಒಂದೂವರೆ ಇಂಚ್ಗೆ ಒಂದು ಮಾರ್ಕ್ನ ಹಾಕೊತಾ ಇದ್ದೀನಿ. ಈ ಒಂದೂವರೆ ಇಂಚ್ಗೆ ಒಂದು ಮಾರ್ಕ್ ಹಾಕಿದ್ದೀನಲ್ಲ ಅಲ್ಲಿ ಫ್ರೆಂಡ್ಸ್, ಇಲ್ಲಿಂದ ಇಲ್ಲಿಗೆ ನಾನು ಸಿಕ್ಸ್ ಇಂಚಸ್ಗೆ ಒಂದು ಮಾರ್ಕ್ನ ಹಾಕೋತಾ ಇದ್ದೀನಿ. ಸಿಕ್ಸ್ ಇಂಚಸ್ಗೆ ಇಲ್ಲಿಂದ ನಾವು ಡೀಪ್ ಬಂದು ಅವ್ರಿಗೆ ಫ್ರಂಟ್ ಡೀಪ್ ಬಂದು ಸೆವೆನ್ ಅಂಡ್ ಹಾಫ್ ಬೇಕು. ಸೆವೆನ್ ಅಂಡ್ ಹಾಫ್ಗೆ ಒಂದು ಪಾಯಿಂಟ್ನ ಮಾರ್ಕ್ನ ಹಾಕೊಂತಾ ಇದ್ದೀನಿ. ಇವಾಗ ಬನ್ನಿ, ಫಸ್ಟು ನಾವು ಈ ಸೆವೆನ್ ಅಂಡ್ ಹಾಫ್ಗೆ ಮಾರ್ಕ್ ಹಾಕಿದ್ದೀನಲ್ಲ ಅಲ್ಲಿಗೆ ಒಂದ್ ಲೈನ್ನ ಹಾಕೊಂಡ್ಬಿಡೋಣ. ನೋಡಿ, ಎಲ್ ಶೇಪ್ ಸ್ಕೇಲ್ ಇದ್ರೆ ಹೀಗೆ ನೀಟಾಗಿ ಹಾಕೊಂಡಿದ್ದೀನಿ. ಇದಾದ್ಮೇಲೆ ಏನ್ ಮಾಡಬೇಕು, ಇವಾಗ ಇಲ್ಲಿಂದ ಇಲ್ಲಿಗೆ ನಾನು ಸಿಕ್ಸ್ ಇಂಚಸ್ಗೆ ಮಾರ್ಕ್ ಹಾಕಿದ್ನಲ್ಲ ಅಲ್ಲಿಗೂ ಕೂಡ ಒಂದ್ ಲೈನ್ನ ಹಾಕೊಂತಾ ಇದ್ದೀನಿ. ಇಲ್ಲಿಂದ ಇಲ್ಲಿ ಒಂದೂವರೆ ಇಂಚ್ ಗ್ಯಾಪ್ ಇದೆ ಫ್ರೆಂಡ್ಸ್. ಇಲ್ಲಿಂದ ಇಲ್ಲಿಗೆ ತ್ರೀ ಪಾಯಿಂಟ್ ಫೈವ್ ಇದೆ, ಇಲ್ಲಿಂದ ಇಲ್ಲಿಗೆ ಸಿಕ್ಸ್ ಇದೆ, ಇಲ್ಲಿಂದ ಇಲ್ಲಿಗೆ ಸೆವೆನ್ ಅಂಡ್ ಹಾಫ್ ಇದೆ. ಇಷ್ಟಾದ್ಮೇಲೆ ಏನ್ ಮಾಡ್ಬೇಕು, ಇಲ್ಲಿಂದ ಇಲ್ಲಿಗೆ ನಾವು ನೋಡಿ ಹೀಗೆ ಮೇಲಿಂದ ಫೋರ್ ಪಾಯಿಂಟ್ ಫೈವ್ ಅಥವಾ ನಾಲ್ಕೂವರೆ ನಾಲ್ಕು ಮುಕ್ಕಾಲ್ಗೂ ಕೂಡ ಇಟ್ಕೋಬಹುದು, ಏನೇ ತೊಂದರೆ ಇಲ್ಲ. ನಾನು ಇಲ್ಲಿ ನಾಲ್ಕು ಮುಕ್ಕಾಲ್ಗೆ ಒಂದ್ ಪಾಯಿಂಟ್ನ ಹಾಕೋತಾ ಇದ್ದೀನಿ. ಹಾಕೊಂಡಾದ್ಮೇಲೆ ಇದನ್ನ ಹೀಗೆ ನಾವು ಶೇಪ್ ಕೊಟ್ಕೋಬೇಕಾಗತ್ತೆ. ನೋಡಿ ಹೀಗೆ ಹೀಗೆ ಶೇಪ್ ಕೊಟ್ಕೊಂಡು ಹೀಗೆ ಶೇಪ್ ಕೊಟ್ಕೋಬೇಕಾಗತ್ತೆ. ನೋಡಿ, ಇದನ್ನ ಸ್ವಲ್ಪ ಕ್ರಾಸ್ ಆಗಿ ಹೀಗೆ ಕೊಟ್ಕೊಳ್ಳಿ, ಅದು ತುಂಬಾ ಚೆನ್ನಾಗಿ ಶೇಪ್ ಕೊಡುತ್ತೆ. ಇದನ್ನು ಕೂಡ ಅಷ್ಟೇ ಒಂಚೂರು ಜಾಸ್ತಿ ಬೇಡ, ಒಂಚೂರು ಹೀಗೆ ಕ್ರಾಸ್ ಆಗಿ ಕೊಟ್ಕೊಳ್ಳಿ. ಹಾರ್ಮೋಲ್ದಕ್ಕೂ ಕೂಡ ನಾವು ಫಸ್ಟ್ ಇಲ್ಲಿಂದ ಇಲ್ಲಿಗೆ ಸೆವೆನ್ ಇಂಚಸ್ಗೆ ಮಾರ್ಕ್ ಹಾಕಿದ್ವಿ ಅಲ್ವಾ, ಇದನ್ನು ಕೂಡ ಲೈನ್ ಹಾಕೊಂಡ್ಬಿಡೋಣ. ಇದಾದ್ಮೇಲೆ ಇಲ್ಲಿಂದ ಇಲ್ಲಿಗೆ ಫೋರ್ ಇಂಚಸ್ಗೆ ಸೆಂಟ್ರಲ್ಲಿ ಒಂದು ಪಾಯಿಂಟ್ನ ಹಾಕೊಂತಾ ಇದ್ದೀನಿ. ಇವ್ರದ್ದು ಡೀಪ್ ಸೆಂಟರ್ ಡೀಪ್ ಬಂದು ಟೆನ್ ಇಂಚಸ್ ಬೇಕಾಗುತ್ತೆ. ಟೆನ್ ಇಂಚಸ್ಗೆ ಒಂದು ಮಾರ್ಕ್ನ ಬೆಸ್ಟ್ ಪಾಯಿಂಟ್ ಬಂದು ನಾನು ಟೆನ್ ಇಂಚಸ್ಗೆ ಹಾಕೋತಾ ಇದ್ದೀನಿ. ಟೆನ್ ಇಂಚಸ್ಗೆ ಹಾಕೊಂಡು ಸ್ಟ್ರೈಟ್ ಆಗಿ ಒಂದು ಲೈನ್ ಫಸ್ಟು ಎಳೆದ್ಬಿಡೋಣ. ಸ್ಟ್ರೈಟ್ ಆಗಿ ಎಳೆಯೋದು ಬೇಡ ಫ್ರೆಂಡ್ಸ್, ಇಲ್ಲಿಗೆ ಒಂದು ಪಾಯಿಂಟ್ ಇಟ್ಕೊಂಡು ಇಲ್ಲಿಂದ ಇಲ್ಲಿಗೆ ನಾವು ಟೂ ಟೂ ಇಂಚಸ್ನ ಮಾರ್ಕ್ ಮಾಡ್ಕೋಬೇಕಾದ್ರೆ ಇದು ಒಂದು ಮುಕ್ಕಾಲು ಇಂಚ್ ತಗೊಳ್ಳಿ, ಇಲ್ಲಿಂದ ಇಲ್ಲಿಗೆ ಒಂದು ಕಾಲು ಇಂಚ್ನ ತಗೊಳ್ಳಿ. ಯಾವತ್ತೂ ಕೂಡ ಅಷ್ಟೇ, ಇಲ್ಲಿ ಇಲ್ಲಿ ಸೆಂಟರ್ ಪಾಯಿಂಟ್ಗೆ ಮಾರ್ಕ್ ಹಾಕಿದ್ದೀವಿ ನೋಡಿ, ಇಲ್ಲಿಂದ ಇಲ್ಲಿಗೆ ಮುಕ್ಕಾಲು ಇಂಚ್ ತಗೊಂಡಿದ್ದೀನಿ, ಇಲ್ಲಿಂದ ಇಲ್ಲಿಗೆ ಒಂದು ಕಾಲು ಇಂಚ್ನ ತಗೊಂಡಿದ್ದೀನಿ. ಇದನ್ನ ಇವಾಗ ಈ ತರ ಕ್ರಾಸ್ ಆಗಿ ಹಾಕೋಬೇಕು.
ನೋಡಿ ಹೀಗೆ. ಇದಾದ್ಮೇಲೆ ಇಲ್ಲಿ ಅರ್ಧ ಇಂಚು ನಾವು ಎಕ್ಸ್ಟ್ರಾ ತಗೊಂಡಿದ್ವಲ್ಲ, ಅಲ್ಲಿಗೆ ಈ ತರ ಶೇಪ್ನ ನಾನು ಕೊಡ್ತಾ ಇದ್ದೀನಿ. ಸ್ವಲ್ಪ ಲೈಟ್ ಆಗಿ ಕರ್ವ್ ಶೇಪ್ ಕೊಡ್ಬೇಕು, ಇಲ್ಲಿಗೂ ಶೇಪ್ ಕೊಡ್ಬೇಕು, ಇಲ್ಲಿಂದ ಹೀಗೆ ಬ್ಯಾಕ್ ಸೈಡು ಅಂದ್ರೆ ಈ ಸೈಡ್ಗೂ ಕೂಡ ನಾವು ಕರ್ವ್ ಶೇಪ್ನ ಹೀಗೆ ಕೊಟ್ಕೋಬೇಕಾಗತ್ತೆ. ಪ್ರಿನ್ಸ್ ಕಟ್ ಅನ್ ಪ್ರಿನ್ಸ್ ಕಟ್ಗೆ ಹೀಗೆ ಕೊಟ್ಕೊಂಡು ಇವಾಗ ಇಲ್ಲಿಂದ ಇಲ್ಲಿಗೆ ನಮ್ಗೆ ನೈನ್ ಅಂಡ್ ಹಾಫ್ಗೆ, ಹೌದು ತರ್ಟಿ ಏಟ್ ಸೈಜ್ ಆಗಿರೋದ್ರಿಂದ ನಮಗೆ ಚೆಸ್ಟ್ ಪಾಯಿಂಟ್ ಬಂದು ನೈನ್ ಅಂಡ್ ಹಾಫ್ ಬೇಕು. ಸೊ ನೈನ್ ಅಂಡ್ ಹಾಫ್ಗೆ ಮಾರ್ಕ್ ಹಾಕೊಂಡು ಈಗ ಇಲ್ಲಿಂದ ಇಲ್ಲಿಗೆ ಒಂದು ಕಾಲು ಇಂಚ್ಗೆ ಬೇಕಾದ್ರೆ ಮಾರ್ಕ್ ಹಾಕೊಳ್ಳಿ ಸೆಂಟ್ರಿಗೆ. ಇಲ್ಲಿಂದ ಈ ರೌಂಡ್ ಶೇಪ್ನ ಹೀಗೆ ಹೀಗೆ ಜಾಯಿಂಟ್ ಮಾಡಿ. ಇದು ಬ್ಯಾಕ್ ಸೈಡ್ ಆಯ್ತು. ಫ್ರಂಟ್ ಸೈಡ್ಗೆ ಇನ್ನೊಂದು ಚೂರು ಇನ್ನೊಂದು ಅರ್ಧ ಇಂಚ್ನ ಹೀಗೆ ಈ ಶೇಪ್ ತಗೊಳ್ಳಿ. ಇದು ಪ್ರಿನ್ಸ್ ಕಟ್ ಆಗಿರೋದ್ರಿಂದ ಫ್ರಂಟ್ ಸೈಡ್ ಒಂಚೂರು ಹೀಗೆ ಇನ್ ಸೈಡ್ ಆದಂಗೆ ಬರ್ಲಿ. ಅಲ್ಲಿಂದ ನೀವು ಈ ಪಾಯಿಂಟ್ ಇಂದ ಒಂದು ಅರ್ಧ ಇಂಚು ಮೇಲಕ್ಕೆ ಹೀಗೆ ಮಾರ್ಕ್ ಹಾಕೊಂಡಿರ್ಬೇಕಾಗುತ್ತೆ. ಇದನ್ನ ಇಲ್ಲಿಗೆ ಸೆಂಟರ್ ಪಾಯಿಂಟ್ಗೆ ಜಾಯಿಂಟ್ ಮಾಡಿ. ಹೇಳ್ಕೊಡೋದು ಅರ್ಥ ಆಗ್ತಾ ಇದೆ ಅನ್ಕೊಂತೀನಿ ಫ್ರೆಂಡ್ಸ್. ಅರ್ಥ ಆಗ್ಲಿಲ್ಲ ಅಂದ್ರೆ ಇನ್ನೊಂದ್ಸಲ ವಿಡಿಯೋ ನೋಡಿ ನೀಟಾಗಿ ನೋಡ್ಕೊಳ್ಳಿ ಒಂದೊಂದು ಪಾಯಿಂಟು ಕೂಡ. ಹೀಗೆ ಈ ಶೇಪ್ ಹಾಕೊಬೇಕಾಗುತ್ತೆ. ಇಲ್ಲಿಂದ ಒಂದು ಕಾಲ್ ಇಂಚು ಡೌನ್ಗೆ ನಾವು ಈ ಶೇಪ್ನ ಹೀಗೆ ಇಲ್ಲಿ ನೋಡಿ ಹೀಗೆ ಕೊಟ್ಕೊಳ್ಳಿ. ಇದನ್ನ ಸ್ವಲ್ಪ ಶೇಪ್ ಬೇಕಾಗುತ್ತೆ, ಇದನ್ನ ಒಂದ್ ಸ್ವಲ್ಪ ಸ್ಟ್ರೈಟೇ ಹಾಕೊಳ್ಳಿ, ತೊಂದರೆ ಇಲ್ಲ. ಬಟ್ ಇಲ್ಲಿ ನೋಡಿ ಹೀಗೆ ಹೀಗೆ ಫಸ್ಟ್ ಸೈಜ್ ಇದು ಬರುತ್ತಲ್ಲ, ಇದನ್ನ ಈ ತರ ಶೇಪ್ ಅಲ್ಲಿ ನಾವು ಕೊಟ್ಕೊಬೇಕಾಗುತ್ತೆ. ಇದನ್ನ ಕಟಿಂಗ್ ಮಾಡಿ ಕೂಡ ಸ್ಟಿಚ್ ಮಾಡ್ಬೋದು, ಹಾಗೆ ಕೂಡ ಸ್ಟಿಚ್ ಮಾಡ್ಬೋದು. ಬಟ್ ನಾನು ಇಲ್ಲಿ ಕಟಿಂಗ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಇವಾಗ ಎಷ್ಟಾಯ್ತು, ಇವಾಗ ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ಬನ್ನಿ, ನೋಡಿದ್ರಲ್ಲ, ಇದು ಫ್ರಂಟ್ ಡೀಪ್ ಕಟ್ಟು, ಇಲ್ಲಿ ಡೋರಿ ಬರುತ್ತೆ. ಇದು ಶೇಪ್ ಈ ತರ ಕೊಟ್ಟಿರೋದ್ರಿಂದ ಇದು ಡೋರಿ ಬರುತ್ತೆ. ಇದು ಹಾರ್ಮೋನ್ ಶೇಪು ಇಷ್ಟು ಆಗಿದೆ. ಈಗ ಕೆಳಗಡೆ ಫ್ರೆಂಡ್ಸ್ ನೆನ್ಪಿರ್ಲಿ, ಬ್ಯಾಕ್ ಸೈಡ್ ಕ್ಲಾತ್ ಇರುತ್ತೆ, ಅದನ್ನ ನೋಡ್ಕೊಂಡು ಅದಕ್ಕೆ ಟಚ್ ಆಗದಿದಂಗೆ ಹೀಗೆ ಫಸ್ಟ್ ಕೆಳಗಡೆ ಶೇಪ್ ನ ತೆಗಿತಾ ಇದ್ದೀನಿ. ಇದಾದ್ಮೇಲೆ ಇದನ್ನ ಏನ್ ಮಾಡಿ, ಫಸ್ಟ್ ನಾಲ್ಕು ಕ್ಲಾತ್ ಇದೆ ನೋಡಿ, ಬ್ಯಾಕ್ ಸೈಡ್ ಇದೆ, ಫ್ರಂಟ್ ಸೈಡ್ ಇದೆ. ನಾಲ್ಕು ಕ್ಲಾತ್ ನ ಫಸ್ಟ್ ಈ ಶೇಪ್ ಅಲ್ಲಿ ಕಟ್ ಮಾಡ್ಕೊಂಡ್ಬಿಡಿ. ಇಲ್ಲ ನೋಡಿ, ಹೀಗೆ ಹೀಗೆ ಫಸ್ಟ್ ನಾಲ್ಕು ಶೇಪ್ ನ ಕಟ್ ಮಾಡಿದ್ದೀನಿ. ಇವಾಗ ಎರಡು ಪೀಸ್ ತಗೊಳ್ಳಿ, ಫ್ರಂಟ್ ಎರಡು ಪೀಸ್ ಮಾತ್ರ ಸಾಕು ನಮ್ಗೆ. ಕೆಳಗಡೆದು ಪಾರ್ಟ್ ಟೂ ಪೀಸ್ ನ ಹಂಗೆ ಬಿಟ್ಬಿಡಿ. ಫ್ರಂಟ್ ಎರಡು ಪೀಸ್ ತಗೊಂಡು ಇನ್ನೊಂದ್ ಸ್ವಲ್ಪ ಶೇಪ್ ನ ಕಟ್ ಮಾಡ್ಕೊಳ್ಳಿ ಹೀಗೆ. ಇದೊಂಚೂರು ಒಳಗಡೆಗೆ ಹೀಗೆ ಬರ್ಲಿ, ಹೀಗೆ ಕಟ್ ಮಾಡ್ಕೊಳ್ಳಿ. ಇದಾದ್ಮೇಲೆ ಫ್ರಂಟ್ ಪಾರ್ಟು ಮತ್ತೆ ಬ್ಯಾಕ್ ಪಾರ್ಟ್ ಇದೆ. ಸೊ ನಾವು ಎರಡನ್ನೂ ಸೇರಿಸಿ ಇವಾಗ ಬ್ಯಾಕ್ ಪಾರ್ಟ್ಗೆ ಫ್ರೆಂಡ್ಸ್ ನಮ್ಗೆ ಇದು ಮಾತ್ರ ಸಾಕಾಗುತ್ತೆ. ಸೊ ನಾವು ಇವಾಗ ಏನ್ ಮಾಡೋಣ, ಇದು ಕಟ್ ಆದ್ಮೇಲೆ ಬ್ಯಾಕ್ ಪಾರ್ಟ್ ಮತ್ತೆ ಫ್ರಂಟ್ ಪಾರ್ಟ್ ನ ಸಪರೇಟ್ ಮಾಡ್ಕೊಂಡ್ಬಿಡೋಣ. ನೋಡಿ, ಎರಡೆರಡು ಪೀಸ್ ತಗೊಂಡು ನಾನು ಇವಾಗ ಬ್ಯಾಕ್ ಪಾರ್ಟ್ ಫ್ರಂಟ್ ಪಾರ್ಟ್ ನ ಸಪರೇಟ್ ಮಾಡ್ಕೊಂತಾ ಇದ್ದೀನಿ. ಹಾಗೇನೆ ಇಲ್ಲಿ ಒಂದು ನ್ಯಾಚ್ ಹೊಡ್ಕೊಂತಾ ಇದ್ದೀನಿ. ಇಲ್ಲಿ ನೋಡಿ, ಮೂರುವರೆ ಇಂಚ್ ಕೊಟ್ಟಿದೀವಲ್ಲ, ಅಲ್ಲಿ ನ್ಯಾಚ್ ಹೊಡ್ಕೊತಾ ಇದ್ದೀನಿ. ಇಲ್ಲೂ ಕೂಡ ನ್ಯಾಚ್ ಹೊಡ್ಕೊಂಡಿದ್ದೀನಿ. ಇವಾಗ ಬ್ಯಾಕ್ ಪಾರ್ಟ್ ಎತ್ತಿಟ್ಬಿಟ್ಟು ಫ್ರಂಟ್ ಪಾರ್ಟ್ ಮಾತ್ರ ಇಟ್ಕೊಂತಾ ಇದ್ದೀನಿ. ಈಗ ಫ್ರಂಟ್ ಪಾರ್ಟ್ ಇದನ್ನ ಫ್ರಂಟ್ ಡೀಪ್ ಬರುತ್ತಲ್ಲ, ಹೀಗೆ ಕಟ್ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ಶೇಪ್ನ ಕಟ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಸ್ವಲ್ಪ ಕರ್ವ್ ಶೇಪಲ್ಲಿ ನಾವು ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಹಾಗೇನೆ ಇದನ್ನ ನೀಟಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿ, ಇದಾದ್ಮೇಲೆ ಪ್ರಿನ್ಸ್ ಕಟ್ ಆಗಿರೋದ್ರಿಂದ ಈ ಕಟಿಂಗ್ ಕೂಡ ನಾವು ಮಾಡ್ಕೊಂಡ್ಬಿಡೋಣ. ಈ ಶೇಪ್ ತೆಗ್ದಾಯ್ತು. ಎಕ್ಸ್ಟ್ರಾ ಕ್ಲಾತ್ನ ಹೀಗೆ ಹೀಗೆ ಕಟ್ ಮಾಡ್ಬಿಡೋಣ. ಓಕೆನಾ? ಇದಾಯ್ತು. ಇವಾಗ ಇವಾಗ ನೆಕ್ಸ್ಟ್ ಬ್ಯಾಕ್ ಪಾರ್ಟ್ ಮಾಡ್ಕೊಳ್ಳೋಣ. ಇವೆರಡೂ ಫಸ್ಟ್ ಸೈಡ್ಗೆ ಎತ್ತಿಟ್ಬಿಡೋಣ. ಫಸ್ಟ್ ಬ್ಯಾಕ್ ಡೀಪ್ ಎಷ್ಟು ಬೇಕು, ಕೆಳಗಡೆ ಇಂಚು ಹಾಫ್ ಅನ್ ಇಂಚು ಸ್ಟಿಚಿಂಗ್ ಮಾರ್ಕ್ಗೋಸ್ಕರ ಬಿಡ್ತಾ ಇದ್ದೀನಿ. ಕೆಳಗಡೆ ಅವ್ರದ್ದು ವಿಡ್ತ್ ಸೈಜ್ ಬಂದು ಅವ್ರದ್ದು ವೇಸ್ಟ್ ಸೈಜ್ ಬಂದು ತರ್ಟಿ ಇದೆ. ತರ್ಟಿಗೆ ಸೆವೆನ್ ಅಂಡ್ ಹಾಫ್ ಬರುತ್ತೆ, ಸೆವೆನ್ ಅಂಡ್ ಹಾಫ್ ಬರುತ್ತೆ. ಒಂದು ಇಂಚ್ ಎಕ್ಸ್ಟ್ರಾ ಇಲ್ಲಿ ಡಾಟ್ ಪಾಯಿಂಟ್ ಕೊಡ್ತೀವಲ್ಲ, ಸೊ ಏಯ್ಟ್ ಅಂಡ್ ಹಾಫ್ ನ ನಾನು ಇಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಪ್ಲಸ್ ಟೂ ಇಂಚು ನಮಗೆ ಸ್ಟಿಚಿಂಗ್ ಬೇಕಾಗುತ್ತೆ. ಇಲ್ಲಿಂದ ಇಲ್ಲಿ ನಾವು ನೈನ್ ಅಂಡ್ ಹಾಫ್ಗೆ ಒಂದು ಮಾರ್ಕ್ನ ಹಾಕೊಂತಾ ಇದ್ದೀನಿ. ಓಕೆನಾ? ಇದಾದ್ಮೇಲೆ ಇವ್ರದ್ದು ಡೀಪ್ ಬಂದು ಫ್ರೆಂಡ್ಸ್ ಲೆವೆನ್ ಇಂಚಸ್ಗೆ ಅವರು ಡೀಪ್ ಕೇಳಿರೋದು. ನೋಡಿ, ಇಲ್ಲಿ ಲೆವೆನ್ ಇಂಚಸ್ಗೆ ಒಂದು ಮಾರ್ಕ್ನ ಹಾಕೋತಾ ಇದ್ದೀನಿ. ಇದು ಬ್ಲಾಕ್ ಬ್ಯಾಕ್ ಬಟನ್ ಬರುತ್ತೆ ಫ್ರೆಂಡ್ಸ್, ಇದು ಫ್ರಂಟ್ ಬಟನ್ ಬರಲ್ಲ. ಬೋಟ್ ನೆಕ್ ಬಂದು ಬ್ಯಾಕ್ ಬಟನ್ ಬರುತ್ತೆ. ಸೊ ಇವಾಗ ಇಲ್ಲಿ ನಾವು ಮೂರುವರೆ ಇಂಚ್ಗೆ ಪ್ಲಸ್ ಒಂದೂವರೆ ಇಂಚ್ಗೆ ಮಾರ್ಕ್ ಮಾಡಿದ್ವಲ್ಲ ಫ್ರೆಂಡ್ಸ್, ಸೊ ಮೂರುವರೆ ಪ್ಲಸ್ ಒಂದೂವರೆ ಐದಾಗುತ್ತೆ. ಐದು ಇಂಚ್ಗೆನೆ ನಾವಿಲ್ಲಿ ಮಾರ್ಕ್ನ ಹಾಕೋಬೇಕಾಗುತ್ತೆ. ಐದು ಇಂಚಿಂದ ಡೌನ್ಗೆ ಫಸ್ಟ್ ತ್ರೀ ಇಂಚಸ್ಗೆ ಒಂದು ಮಾರ್ಕ್ ಹಾಕೋತಾ ಇದ್ದೀನಿ. ನೋಡಿ, ಹೀಗೆ ತ್ರೀ ಇಂಚಸ್ ಒಂದು ಮಾರ್ಕ್ನ ಹಾಕೊಂಡು ಅದ್ರ ಕೆಳಗಡೆ ಒನ್ ಇಂಚ್ ಗ್ಯಾಪ್ ಬಿಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಒನ್ ಇಂಚ್ ಒಂದು ಅಥವಾ ಒಂದು ಕಾಲು ಇಂಚಷ್ಟು ನಾವಿಲ್ಲಿ ಗ್ಯಾಪ್ ಕೊಟ್ಕೋಬಹುದು. ಈ ಬಿಡ್ತದ್ದು ಬಂದು ನಾನು ತ್ರೀ ಅಂಡ್ ಹಾಫ್, ಅವ್ರು ಯಾವಾಗಲೂ ಬ್ರಾಡ್ ಕೇಳ್ತಾರೆ ಫ್ರೆಂಡ್ಸ್, ತುಂಬಾನೇ ಬ್ರಾಡ್ ಕೇಳ್ತಾರೆ. ಸೊ ನಾನು three and half three and ಹಾಫ್ಗೆ mark ಮಾಡ್ಕೋತಾ ಇದ್ದೀನಿ. Three and half three and ಹಾಫ್ಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಫಸ್ಟು ಇದನ್ನ ರೌಂಡ್ ಶೇಪ್ಗೆ ಹೀಗೆ ಮಾಡ್ಕೊಬಿಡ್ಬೇಕಾಗುತ್ತೆ. ನೋಡಿ ಹೀಗೆ. ಇದಾದ್ಮೇಲೆ ಫ್ರೆಂಡ್ಸ್ ಇದಕ್ಕೆ ನಾನು ಒಂದು ಡಿಸೈನ್ ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಕರ್ವ್ ಶೇಪ್ ಕೊಟ್ಬಿಟ್ಟು ಹೀಗೆ ಸ್ವಲ್ಪ ಹೀಗೆ ಕರ್ವ್ ಶೇಪ್ ಅಲ್ಲಿ ಇದನ್ನ ಕೊಟ್ಬಿಟ್ಟು ಹೀಗೆ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನ ಬೇಕಾದ್ರೆ ನೀವು ಒಂದು ಮೆಜರ್ಮೆಂಟ್ ಕೂಡ ಮಾಡ್ಕೊಂಡು ಕೊಡ್ಬೋದು. ಇವಾಗ ಇಲ್ಲಿ ಆರ್ ಇದೆ, so one and half one and half ಇಂಚ್ಗೆ ಮಾರ್ಕ್ನ ಹಾಕೊಳ್ಳಿ. ನೋಡಿ, one and half one and half ಇಂಚ್ಗೆ ಮಾರ್ಕ್ನ ಹಾಕೊಂಡು ನಾನು ಹೀಗೆ ಕರ್ವ್ ಶೇಪ್ನ ಕೊಡ್ತಾ ಇದ್ದೀನಿ. ನೋಡಿ, ಫೋರ್ ಕರ್ವ್ ಶೇಪ್ ಬಂತು.
ಇಲ್ಲೂ ಕೂಡ ಓಪನ್ ಬಂದು ಇಲ್ಲೂ ಬಟನ್ ಬರುತ್ತೆ, ಇಲ್ಲೂ ಬಟನ್ ಬರುತ್ತೆ ಫ್ರೆಂಡ್ಸ್. ಇವಾಗ ಇದನ್ನು ಕೂಡ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಹೀಗೆ ಹೀಗೆ ನೀಟಾಗಿ ಕಟ್ ಮಾಡ್ಕೊಂಡೆ. ಇದನ್ನ ನಾನು ಲಾಸ್ಟ್ ಅಲ್ಲಿ ಕಟ್ ಮಾಡ್ತೀನಿ. ಕ್ಲಾತ್ ಕಟ್ ಮಾಡ್ಕೊಂಡಾದ್ಮೇಲೆ ಇವಾಗ ನಮ್ಗೆ ಬ್ಯಾಕ್ ಪಾರ್ಟ್ ಸಿಕ್ತು, ಫ್ರಂಟ್ ಪಾರ್ಟ್ ಸಿಕ್ತು, ಹಾಗೆ ಸ್ಲೀವ್ ಕೂಡ ನಾವು ಕಟಿಂಗ್ ಮಾಡ್ಕೊಂಡಿದೀವಿ. ಇನ್ನು ಈ ಸ್ವಲ್ಪ ಎಕ್ಸ್ಟ್ರಾ ಕ್ಲಾತ್ ಎಲ್ಲ ಏನಿದೆ ಅದೆಲ್ಲ ನಮ್ಗೆ ಉಪ್ಪಟ್ಟಿ, ದಾರಪಟ್ಟಿ ಮತ್ತೆ ಇಲ್ಲಿ ಫ್ರಂಟ್ ಅಲ್ಲಿ ಡೌನ್ಗೆ ಅದಕ್ಕೆಲ್ಲ ನಮ್ಗೆ ಈ ಎಕ್ಸ್ಟ್ರಾ ಕ್ಲಾತ್ ಯೂಸ್ ಆಗುತ್ತೆ. ಇವಾಗ ನಾನು ಮೇನ್ ಫ್ಯಾಬ್ರಿಕ್ ನ ಕಟ್ ಮಾಡ್ಕೊಳ್ಳೋಕೆ ಮೇನ್ ಫ್ಯಾಬ್ರಿಕ್ ತಗೊಂಡಿದ್ದೀನಿ. ಯಾವತ್ತೂ ಅಷ್ಟೇ ಫ್ರೆಂಡ್ಸ್, ನಾವು ಲೈನಿಂಗ್ ಕಟ್ ಮಾಡ್ಕೊಂಡು ಆಮೇಲೆ ನಾವು ಮೇನ್ ಫ್ಯಾಬ್ರಿಕ್ ನ ಕಟ್ ಮಾಡ್ಕೋಬೇಕಾಗುತ್ತೆ. ಇವಾಗ ಲೈನಿಂಗ್ ಕಟ್ ಆಗಿದೆ ನೋಡಿ. ಮೇನ್ ಫ್ಯಾಬ್ರಿಕ್ ಮೇನ್ ಫ್ಯಾಬ್ರಿಕ್ ನ ನಾನು ಡಬಲ್ ಫೋಲ್ಡ್ ಮಾಡ್ತಾ ಇದ್ದೀನಿ, ಲೆಂತ್ ವೈಸ್ ನೋಡ್ಕೊಂಡ್ಬಿಡಿ. ಹೀಗೆ ಇದಕ್ಕೆ ಬಾರ್ಡರ್ ಬಂದಿದೆ ಫ್ರೆಂಡ್ಸ್, ನೋಡಿ ಚಂದ ಬಾರ್ಡರ್ ಬಂದಿದೆ. ಫಸ್ಟ್ ನಾನು ಸ್ಲೀವ್ ನ ಕಟ್ ಮಾಡ್ಕೊಂಡ್ಬಿಡ್ತೀನಿ, ಬಾರ್ಡರ್ ಬಂದಿರೋದ್ರಿಂದ. ಇಲ್ಲಾಂದ್ರೆ back part front part cut ಮಾಡಿ ಕಟ್ ಮಾಡ್ತಿದ್ದೆ. ಎಕ್ಸ್ಟ್ರಾ ಬಾರ್ಡರ್ ಇರೋದ್ರಿಂದ ನಾನು ನೋಡಿ ಸ್ಲೀವ್ಗೆ ಕರೆಕ್ಟಾಗಿ ಇಟ್ಕೊಂಡು ಇದಕ್ಕೆ ಇದು ಎಕ್ಸ್ಟ್ರಾ ಬೇಕಾಗೇ ಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ ಹೀಗೆ ಫಸ್ಟ್ ಸ್ಲೀವ್ ಪಾರ್ಟ್ನ ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ಕೂಡ ಪಾರ್ಟಿಷನ್ ಮಾಡ್ಕೊಂಡು ಎತ್ತಿಡ್ತಾ ಇದ್ದೀನಿ. ಇವಾಗ ಸ್ಲೀವ್ ಪಾರ್ಟ್ ಆಯ್ತು. ನೆಕ್ಸ್ಟ್ ನಾನು ಫ್ರಂಟ್ ಪಾರ್ಟ್ ಮತ್ತೆ ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೋಬೇಕು. ನೀಟಾಗಿ ಬಟ್ಟೆನ ಫೋಲ್ಡ್ ಮಾಡಿ ಇಟ್ಕೊತಾ ಇದ್ದೀನಿ. ಫಸ್ಟ್ ಬ್ಯಾಕ್ ಪಾರ್ಟ್ ಇಟ್ಕೊಂಡ್ಬಿಟ್ಟೆ ಫ್ರೆಂಡ್ಸ್, ನೋಡಿ ಹೀಗೆ ಕಾಣಿಸ್ತಾ ಇದೆ ಅನ್ಕೋತಾ ಇದ್ದೀನಿ. ಹೀಗೆ ಬ್ಯಾಕ್ ಪಾರ್ಟ್ ಇಟ್ಕೊಂಡೆ. ನೆಕ್ಸ್ಟ್ ಫ್ರಂಟ್ ಪಾರ್ಟ್ ಇಲ್ಲಿ ನೋಡಿ, ನೀಟಾಗಿ ಅರೇಂಜ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪನೂ ಇದು ಮಾಡಬಾರ್ದು. ನಾವು ಡಬಲ್ ಡಬಲ್ ಫೋಲ್ಡ್ ಮಾಡ್ಕೊಂಡು ನಾವು ಕಟಿಂಗ್ ಮಾಡ್ಕೊಳ್ಳೋದ್ರಿಂದ ನಾವು ನೀಟಾಗಿ ಅರೇಂಜ್ ಮಾಡ್ಕೊಂಡು ಕಟಿಂಗ್ ಮಾಡ್ಕೊಬೇಕಾಗುತ್ತೆ. ನೋಡಿ ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ.
ನೋಡಿದ್ರಲ್ಲ, Back part, front part, prince cut ಆಗಿರೋದ್ರಿಂದ extra cutting plus sleeve part ಇಷ್ಟನ್ನು ಕಟಿಂಗ್ ಮಾಡ್ಕೊಂಡಿದ್ದೀನಿ. ಈ ಎಕ್ಸ್ಟ್ರಾ ಕ್ಲಾತ್ ನಮಗೆ ಡೋರಿ ಕಟ್ಟೋದಕ್ಕೆ ಮತ್ತೆ ಅದಕ್ಕೆ ಕುಚ್ಚಾಕೋದಕ್ಕೆ ಅದಕ್ಕೆಲ್ಲ ಫ್ಯಾಬ್ರಿಕ್ ಬೇಕಾಗುತ್ತೆ. ಇವಾಗ ಇದ್ರದ್ದು ಸ್ಟಿಚಿಂಗ್ ವಿಡಿಯೋನ ನಾನು ನೆಕ್ಸ್ಟ್ ಪಾರ್ಟ್ ಟೂ ನಲ್ಲಿ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಯಾಕೆ ಯಾಕೆಂದ್ರೆ ವಿಡಿಯೋ ತುಂಬಾ ಲೆಂತಿ ಆಗುತ್ತೆ, ನಿಮ್ಗೂ ಅದನ್ನ ನೋಡಿದ್ರೆ ಕರೆಕ್ಟ್ ಆಗಿ ತಿಳ್ಕೊಳಕ್ಕಾಗಲ್ಲ. ಇದು ಕಟಿಂಗ್ ನೋಡ್ಕೊಂಡಿದ್ದೀರಾ ಅಲ್ವಾ, ನೆಕ್ಸ್ಟ್ ಪಾರ್ಟ್ ಟೂ ನಲ್ಲಿ ನಾನು ಇದ್ರದ್ದು ಸ್ಟಿಚಿಂಗ್ ವಿಡಿಯೋನ ಹಾಕ್ತೀನಿ. ಈ ಕಟಿಂಗ್ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಡಿಸೈನ್ ನನಗೆ ತುಂಬ ಜನ ಕಮೆಂಟ್ ಮಾಡಿ ಈ ಥರ ಡಿಸೈನ್ದು ಕಟಿಂಗ್ ಹೇಳ್ಕೊಡಿ ಅಂತ ಕೇಳಿದರು, ಅದಕ್ಕೋಸ್ಕರ ವಿಡಿಯೋ ಮಾಡಿ ಹಾಕಿದ್ದೀನಿ. ಇದ್ರದ್ದು ಸ್ಟಿಚಿಂಗ್ ವಿಡಿಯೋ ಕೂಡ ಪಾರ್ಟ್ ಟೂನಲ್ಲಿ ಬರುತ್ತೆ, ಯಾರು ಮಿಸ್ ಮಾಡದೆ ನೋಡಿ. ಹಾಗೆಯೇ ಇದೇ ಥರ ತುಂಬ varieties of blouses cutting, stitching, ತುಂಬ ಡಿಸೈನ್ಸು ಮತ್ತು ಎಂಬ್ರಾಯ್ಡ್ರಿ ಡಿಸೈನ್ಸ್ ಆಗಿರ್ಬೋದು, ಅದ್ರ ಬಗ್ಗೆ ಎಲ್ಲನೂ ತಿಳ್ಕೊಳ್ಳೋದಕ್ಕೆ ನನ್ನ ಚಾನಲ್ನ ಫಾಲೋ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆಯೇ ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.